Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು Bagalkot musium ಬಗ್ಗೆ ಇದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗ್ಗೆ ಸ್ವಲ್ಪ ಎಲ್ ಐ ಸಿ ಆಫೀಸಲ್ಲಿ ಕೆಲಸ ಇತ್ತು, ಬಂದಿದ್ದೆ ಅಪ್ಪ ಜೊತೆ. ಹಾಗೆ ಎಲ್ ಐ ಸಿ ಆಫೀಸೆಲ್ಲ ಕೆಲಸ ಎಲ್ಲ ಬೇಗ ಮುಗೀತು. ಮತ್ತು ನಮ್ಮ ಊರಿಗೆ ಹೋಗಿ ಮತ್ತೆ ಬರೋಕ್ಕೆ ಬಸ್ಸು ಟೈಮ್ ಅಡ್ಜಸ್ಟ್ ಆಗೋಲ್ಲ. ಇವತ್ತು ನೈಟೇ ಬೆಂಗಳೂರಿಗೆ ಹೊರಡಬೇಕು. We are L bus ಬೇಗನೆ ಬುಕ್ ಮಾಡಿದ್ದೆ. ಸೊ ಹಾಗಾಗಿ ಟೈಮ್ ಇತ್ತು ಇನ್ನೂ. ಅಲ್ಲೇ ಮ್ಯೂಸಿಯಂ ಪಕ್ಕದಲ್ಲೇ ಎಲ್ ಐ ಸಿ ಆಫೀಸಿಗೆ ಬಂದಿದ್ದೆ, ಮ್ಯೂಸಿಯಂ ನೋಡೋಣ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ನಾನು ಒಂದು ಫೈವ್ ಟು ಏಯ್ಟ್ ಟೈಮ್ ನೋಡಿದ್ದೀನಿ. ನನ್ನ ಮಕ್ಕಳು ಇದು ಎರಡನೇ ಸತಿ ನೋಡ್ತಾ ಇರೋದು. ಬಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಮೇಲೆ ಬಂದಿರಲಿಲ್ಲ. ನನ್ನ ಚಾನಲಲ್ಲಿ ನಮ್ಮ ಬಾಗಲಕೋಟೆಯಿಂದ ಹಾಕೋಣ ಅಂತ ಬಂದಿದ್ದೀನಿ. ಇವತ್ತು ವೀಡಿಯೋ ಮಾಡೋಣ ಅಂತ ಕಂಪ್ಲೀಟಾಗಿ ಶೂಟ್ ಮಾಡಿಕೊಂಡು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ, ಮತ್ತು ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಮ್ಯೂಸಿಯಂಗೆ ಹತ್ತು ರೂಪಾಯಿ ಮಾತ್ರ ಟಿಕೆಟ್ ಇದೆ, ದೊಡ್ಡವ್ರಿಗೆ, ಮಕ್ಕಳಿಗೆ ಏನೂ ಇರಲ್ಲ. ಇದು ಫಸ್ಟ್ ಎಂಟ್ರೆನ್ಸ್ಗೆ ಈ ಥರ ಇದೆ. ಇದು ಫಸ್ಟು ವಾರ್ಡ್, ಫಸ್ಟ್ ರೂಮಲ್ಲಿ ನಮ್ಮ Bagalkot ಡಿಸ್ಟಿಕ್ಕಲ್ಲಿ ಮತ್ತು ನಮ್ಮ ಟೋಟಲ್ ಉತ್ತರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಡ್ಯಾಮ್ ಇದೆ, ಏನಿದೆ, ಎಷ್ಟು ಎಲ್ಲನೂ ಕಂಪ್ಲೀಟಾಗಿ ಒಂದು ಪೇಂಟಿಂಗ್ ಥರ ಮಾಡಿ ಹಾಕಿದ್ದಾರೆ. ಇದು ಫುಲ್ ರೂಮ್ ಇದೇ ಥರ ಇದೆ. ಈ ಜಾಗದಲ್ಲಿ ಮೊದಲು ರೇಡಿಯೋ ಹೌಸ್ ಇತ್ತು. ಇದು ಎರಡು ಸಾವಿರ ಹದಿನೇಳು ಫೆಬ್ರವರಿಯಲ್ಲಿ ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಇದೇ ಗ್ರೌಂಡಲ್ಲಿ ಪಕ್ಕದ ಬಿಲ್ಡಿಂಗು ಕಲಾಭವನ ಇದೆ, ಮತ್ತು ಈ ಪಕ್ಕದ ಬಿಲ್ಡಿಂಗು ಮ್ಯೂಸಿಯಂ ಇದೆ. ಇದು ಎರಡನೇ ರೂಮು. ಈ ರೂಮಲ್ಲಿ ಹಳೆ ಕಾಲದ್ದು ಕಲ್ಲುಗಳು, ಶಿಲೆಗಳು, ಯಾವುದು ಯುದ್ಧದಲ್ಲಿ ಏನೇನು ಬ್ರಿಟಿಷರ ಕಾಲದಲ್ಲಿ ಹಾಳಾಗಿರೋದು ಎಲ್ಲನೂ ಒಂಥರ ರಿನೋವೇಟಿವ್ ಮಾಡಿ ಒಂದೇ ರೂಮಲ್ಲೇ ಹಾಕಿದ್ದಾರೆ. ಇದು ಔಟ್ಸೈಡ್ ಲುಕ್ ಈ ಥರ ಇದೆ. ಫುಲ್ ಕೋಲಾಟ ಆಡೋದು, ಹಳ್ಳಿ ಥರ, ಹುಡುಗಿಯರು ಮತ್ತು ಹುಡುಗರು ಆ ಥರ ಇದೆ. ಇದು ಸೆಕೆಂಡ್ ರೂಮಿಗೆ ಹೋಗೋಣ ಬನ್ನಿ ಇವಾಗ. ಸೆಕೆಂಡ್ ರೂಮಲ್ಲಿ ಏನು ಬರುತ್ತೆ ಅಂದರೆ, ಈ ಥರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನೇನು ಫೇಮಸ್ ಬಿಲ್ಡಿಂಗ್ ಇದೆ, ಟೆಂಪಲ್ಸ್ ಇದೆ, ಪ್ರತಿಯೊಂದೂ ವಿತ್ ಡೀಟೇಲ್ಸ್ ಹಾಕಿದ್ದಾರೆ. ಈ ಸ್ಕೂಲ್ ಮಕ್ಕಳಿಗೆಲ್ಲ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಪ್ರತಿಯೊಂದನ್ನು ಓದ್ಬೋದು, ನೋಡ್ಬೋದು. ನಾನು ಅಲ್ಲಿ ಸುಮಾರು ಸತಿ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಅಷ್ಟು ಡೀಟೇಲಾಗಿ ಕಾಣಿಸ್ತಾ ಇಲ್ಲ, ಬಟ್ ನೀಟಾಗಿ ಎಲ್ಲನೂ ಮೆನ್ಷನ್ ಮಾಡಿದ್ದಾರೆ. ಇದು ಥರ್ಡ್ ರೂಮು. ಇದರಲ್ಲಿ ಕಲಾ ಶಿಲಾಕಲೆಗಳು ಅಂತ ಇದೆ. ಹಳೆ ಕಾಲದ್ದು ಕಲ್ಲಲ್ಲಿ ಮಾಡಿರೋ ಕೆತ್ತನೆಗಳನ್ನೆಲ್ಲನೂ ಸಂಗ್ರಹ ಮಾಡಿ ಈ ರೂಮಲ್ಲಿ ಇಟ್ಟಿದ್ದಾರೆ. ಕಂಪ್ಲೀಟಾಗಿ ವಿಡಿಯೋ ನೋಡ್ತಾ ಬನ್ನಿ. ಎಲ್ಲನೂ ಈ ಥರ ಇಟ್ಟಿದ್ದಾರೆ. ಅಂದರೆ ಅದನ್ನು ಯಾರೂ ಟಚ್ ಮಾಡಬಾರ್ದು, ಜಸ್ಟ್ ಅಲ್ಲಿ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ ಅಷ್ಟೇ.
ಇದು ಫೋರ್ತ್ ರೂಮು. ಈ ರೂಮಲ್ಲಿ ಕಲ್ಲಲ್ಲಿ ಮಾಡಿರುವಂಥ ದೇವರ ಶಿಲೆಗಳು, ಅದು ಯಾವುದು ಪೂಜೆಗೆ ಬರಲ್ಲ, ಎಲ್ಲ ಈ ಬ್ರಿಟಿಷರ ಕಾಲದಲ್ಲಿ ಡ್ಯಾಮೇಜ್ ಆಗಿರೋದಂಥದ್ದೆಲ್ಲನೂ ಸಂಗ್ರಹ ಮಾಡಿ ಈ ರೂಮಲ್ಲಿ ಇಟ್ಟಿದ್ದಾರೆ. ಹಾಗೆ ಮುಂದೆ ಬರ್ತಾ ಹೋದರೆ ಕಾಯಿನ್ಸ್ಗಳು, ನಮ್ಮ ದೇಶದಲ್ಲಿ ಫಸ್ಟ್ ಫಸ್ಟಿಂದ ಚಿಕ್ಕದು ಪೈಸಾಯಿಂದ ಹಿಡಿದು ಇವಾಗಿನ ಕಾಯಿನ್ವರೆಗೂ ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ. ಈ ಸೈಡು ಎಲ್ಲ ಇಂಡಿಯನ್ ಕಾಯಿನ್ಸು, ಆ ಸೈಡು ಎಲ್ಲ ಬ್ರಿಟಿಷರ್ದು, ಬೇರೆ ದೇಶದಲ್ಲಿ ಏನಿದೆ ಅದೆಲ್ಲನೂ ಇಲ್ಲಿ ಮೆನ್ಷನ್ ಮಾಡಿ ಪ್ರತಿಯೊಂದನ್ನು ಒಂದೊಂದು ಒಂದೊಂದು ಕಾಯಿನು ಒಂದೊಂದು ನೋಟುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇದೆಲ್ಲ ಬ್ರಿಟಿಷರ ಕಾಲದ್ದು. ನೋಡ್ತಾ ಇರ್ಬೋದು, ಹಳೆ ಕಾಲದ್ದು ನಾಣ್ಯಗಳನ್ನೆಲ್ಲ ಸಂಗ್ರಹ ಮಾಡಿ ಈ ರೂಮಲ್ಲಿ ಇಟ್ಟಿದ್ದಾರೆ. ನೆಕ್ಸ್ಟ್ ರೂಮಿಗೆ ಹೋಗೋಣ. ನೆಕ್ಸ್ಟ್ ರೂಮಲ್ಲಿ ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಇದುವರೆಗೆ ನೋಡಿರೋ ಫೋರ್ತ್ ರೂಮಲ್ಲಿ ಹಳೆ ಕಾಲದಲ್ಲಿ ಹೇಗಿತ್ತು ಅಂದರೆ ರಿಯಲ್ ಆಗಿ ಇಟ್ಟಿದ್ದಾರೆ. ಇದು ಈ ರೂಮಲ್ಲಿ ಗೊಂಬೆ ಥರ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದನ್ನು ವರ್ಕ್ ಹೇಗೆ ಮಾಡ್ತಿದ್ರು, ಹೇಗೆ ಹಳ್ಳಿ ಇತ್ತು, ಹಳ್ಳಿ ವಾತಾವರಣ ಹೇಗಿತ್ತು ಅಂತ ಒಂದು ರೀಕ್ರಿಯೇಟಿವ್ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಒಂದು ಊರು ಥರ ಇದು, ಊರ ಎಂಟ್ರೆನ್ಸು, ಊರಲ್ಲಿ ಏನೇನೆಲ್ಲ ಇರುತ್ತೆ ಅಂತಲೂ ಶೋ ಮಾಡಿದ್ದಾರೆ. ಎಂಟ್ರೆನ್ಸಿಗೆ ದೇವರು ಬರುತ್ತೆ, ಒಂದು ದೇವಸ್ಥಾನ, ಹಳ್ಳಿ ಕಟ್ಟೆ, ಅಲ್ಲಿ ತೊಟ್ಲು ತೂಗೋದೆಲ್ಲ ನೋಡಿದ್ರಿ. ಸೆಕೆಂಡಲ್ಲಿ ಏನು ಬರುತ್ತೆ, ಇದೊಂದು ಕಿರಾಣಿ ಅಂಗಡಿ, ಸೇಟು ಅಲ್ಲಿ ಅಂಗಡೀಲಿ ಕೂತಿದ್ದಾರೆ, ಅಜ್ಜಿ ಏನೋ ತಗೋತಾ ಇದ್ದಾರೆ. ಥರ್ಡಲ್ಲಿ ಬಂದರೆ ಹಳ್ಳೀಲಿ ಕೆಲಸ ಮಾಡ್ತಾರಲ್ಲ ಕಂಬಾರು, ಆ ಥರ ಕೆಲಸ ಇದು. ಈ ಕಡೆ ಬಂದರೆ ಇದು ಬಡಿಗೇರು, ಇದು ಪತ್ತರು, ಅಂದರೆ ಏನಾದರೂ ಒಡವೆಗಳೆಲ್ಲ ಮಾಡಿಸ್ತಾ ಇದ್ರು ಆಗಿನ ಕಾಲದಲ್ಲಿ, ಈ ಥರ ಇತ್ತು. ನೆಕ್ಸ್ಟ್ ಬರ್ತಾ ಹೋದರೆ ಇದು ಇದು ಕಬ್ಬಣ ಕಾಯಿಸ್ತಾ ಇರೋದು, ಫುಲ್ಲು ಮಣ್ಣಿನಲ್ಲೇ ಅದು ಸಿಮೆಂಟಲ್ಲೇ ಮಾಡಿ ಗೊಂಬೆ ಥರ ಮಾಡಿ ಇಟ್ಟಿರೋದು. ನೆಕ್ಸ್ಟ್ ಬಂದರೆ ಇದು ಬಳೆಗಾರು, ಬಳೆ ಇಡ್ಸ್ಕೊತಾ ಇದ್ದಾರೆ ಒಬ್ಬರು, ಆ ಥರ ಗೊಂಬೆ ಮಾಡಿ ಇಟ್ಟಿದ್ದಾರೆ. ಬಟ್ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿ ರಿಯಲ್ ಆಗಿ ನೋಡಿದ ಥರ ಅನಿಸುತ್ತೆ ಸಡನ್ನಾಗಿ ನೋಡಿದರೆ. ನೆಕ್ಸ್ಟು ಇಲ್ಲಿ ಸೀರೆ ನೇಯ್ತಾ ಇದ್ದಾರೆ. ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದರೆ ಇಳಕಲ್ ಫಸ್ಟು ಸೀರೆಗೆ ಫೇಮಸ್ ಆಗಿರೋದು. ನೆಕ್ಸ್ಟ್ ಈ ಥರ ಬಂದರೆ ಇಲ್ಲಿ ಕುಂಬಾರು ಮಡಿಕೆ ಮಾಡ್ತಾ ಇದ್ದಾರೆ, ಮಣ್ಣು ತೊಳೆದ್ಬಿಟ್ಟು ಒಬ್ಬರು ಮಡಿಕೆ ಮಾಡ್ತಾ ಇದ್ದಾರೆ, ಅವ್ರ ಫಾದರು ಅದು ಗಾಣ ತಿರ್ದು. ನೆಕ್ಸ್ಟು ಬಂದರೆ ಇಲ್ಲಿ ಹಾಸಿಗೆನ ರೆಡಿ ಮಾಡ್ತಾ ಇದ್ದಾರೆ, ಅಂದರೆ ಬೆಡ್ಡು ಆ ಥರ ರೆಡಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದನ್ನು ಮೊದಲಿನ ಕಾಲದಲ್ಲಿ ಏನೆಲ್ಲ ಕೆಲಸ ಮಾಡ್ತಾಯಿದ್ರು ಮಷಿನ್ಗಳು ಇಲ್ಲದೆ ಎಲ್ಲನೂ ತೋರಿಸಿದ್ದಾರೆ ಇದರಲ್ಲಿ. ಇಲ್ಲಿ ಎತ್ತಿನಿಂದ ಗಾಣನ ತಿರಿದ್ಬಿಟ್ಟು ಎಣ್ಣೆನ ಮಾಡೋದು, ಗಾಣಿಗ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾ ಇದ್ದಾರೆ. ನೆಕ್ಸ್ಟು ಬಂದರೆ ಇಲ್ಲಿ ಸ್ಕೆವ್ರಿಕ ಅಂದರೆ ಕಟಿಂಗ್ ಮಾಡಿಸ್ಕೊತಾ ಇದ್ದಾರೆ. ನೆಕ್ಸ್ಟು ಇಲ್ಲಿ ಬುಟ್ಟಿ ಹೆಣಿತಾ ಇದ್ದಾರೆ.
ಆಗಿನ ಕಾಲದಲ್ಲೆಲ್ಲ ಬುಟ್ಟಿ ಹಿಂಗೆ ಮಾಡೋದು, ಈಗೆಲ್ಲ ಎಲ್ಲದಕ್ಕೂ ಮಷಿನ್ ಬಂದಿದೆ. ಬಟ್ ಹಳೆ ಇಲ್ಲಿ ಚಿಕ್ಕ ಬುಟ್ಟಿಗಳೆಲ್ಲ ಹೆಣಿತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಹಾಕಿಡೋಕ್ಕೆ ಯೂಸ್ ಮಾಡ್ತಾರೆ, ರೊಟ್ಟಿ ಪುಟ್ಟಿ ಅಂತ ಹೇಳ್ತೀವಿ ನಾವು. ಇಲ್ಲಿ ಬಂದರೆ ಇವರು ಕಂಬಳಿ ನೇಯ್ತಾ ಇದ್ದಾರೆ. ಈ ಕೊನೆಯಲ್ಲಿ ಚಪ್ಪಲಿ ಚಂಪ್ ಚಪ್ಪಲಿನ ಹೊಲಿತಾ ಇದ್ದಾರೆ, ಚಮಗಾರ ಅಂತಾರೆ ಅವ್ರಿಗೆ. ಕಂಪ್ಲೀಟಾಗಿ ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು ಈ ರೂಮ್ ನೋಡೋಕ್ಕೆ. ಆಲ್ಮೋಸ್ಟ್ ಎಲ್ಲ ರೂಮ್ಗಳು ನೋಡ್ತಾ ಬಂದ್ವಿ. ಈಗ ಕೊನೆಯದಾಗಿ ನೋಡೋದೇ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂದ್ರೇ ಗೌಡ್ರ ಮನೆ. ಹಳ್ಳೀಲಿ ಗೌಡ್ರ ಮನೆ ಹೇಗಿರುತ್ತೆ ಅಂತಲೇ ರಿಯಲ್ ಆಗಿ ಮನೆಯೇ ಕಟ್ಟಿದ್ದಾರೆ. ಇದು ರೀಕ್ರಿಯೇಟ್ ಅಲ್ಲ, ಮನೆ ಅಂತೂ ರಿಯಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಹಳ್ಳಿ ಗೌಡ್ರ ಮನೆ ಅಂದರೆ ಇದೇ ಥರ ಇರುತ್ತೆ. ಈ ಥರ ದೊಡ್ಡ ಬಾಗಿಲು, ಆ ಕಡೆ ಈ ಕಡೆ ಬಂಕ ಅಂತೀವಿ ಕಟ್ಟಿ, ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇರೋದು. ಹೊರಗಡೆ ಒಬ್ಬರು ಎಮ್ಮೆ ಮೇಯಿಸ್ತಾ ಇರೋದು. ಡೋರ್ ಒಳಗಡೆ ಎಂಟ್ರೆನ್ಸಿಗೆ ಹೋದ್ರೇ ಅಂಕಣ ಬರುತ್ತೆ. ಅಂದರೆ ಹಸುಗಳು ಎಮ್ಮೆಗಳನ್ನೆಲ್ಲ ಆ ಕಡೆ ಈ ಕಡೆ ಕಟ್ಟಾಕಿರ್ತಾರೆ. ನಮ್ಮದು ಮೊದಲು ಇದೇ ಥರ ಮನೆ ಇತ್ತು. ಈಗ ಹೊಸ್ದಾಗಿ ಕಟ್ಟಿದ ಮೇಲೆಲ್ಲ ಚೇಂಜಸ್ ಮಾಡಿದ್ವಿ. ಆಲ್ಮೋಸ್ಟ್ Bagalkot ಡಿಸ್ಟಿಕಲ್ಲಿ ಎಲ್ಲರ ಮನೆಯೂ ಹೀಗೆ ಇತ್ತು ಮೊದಲು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಹೊಸ ಮನೆಗಳೆಲ್ಲ. ಅಂಕಣ ಮುಗಿದ್ಮೇಲೆ ಇದು ಪಡ್ಸಾಲೆ ಅಂತಾರೆ. ಪಡ್ಸಾಲೆಯಲ್ಲಿ ಆಗಿನ ಕಾಲದಲ್ಲಿ ಇದೇ ಥರ ಇತ್ತು. ಟಿ ವಿ ಇರಲಿಲ್ಲ. ಊಟ ಮಾಡೋದು, ತಾತ ಮಗುನ ಆಡಿಸೋದು, ತಾಯಿ ಚಿಕ್ಕ ಮಗುಗೆ ಊಟ ಮಾಡಿಸೋದು ಎಲ್ಲನೂ ಗೊಂಬೆ ಥರ ಮಾಡಿಟ್ಟಿದ್ದಾರೆ. ಇಲ್ಲಿ ಇಬ್ಬರು ಮಕ್ಕಳು ಓದ್ತಾ ಇದ್ದಾರೆ. ಅದು ರಿಯಲ್ ಆಗಿ ಈ ಮನೆಗೆ ಬಂದ ತಕ್ಷಣ ಒಂದು ತುಂಬ ಕುಟುಂಬ ನೋಡ್ದಂಗೆ ಅನಿಸುತ್ತೆ. ಇದು ಅಟ್ಟ ಅಂತ ಹೇಳ್ತಾರೆ. ಅಂಕಣದ ಮೇಲೆ ಅಂದರೆ ಹಸುಗಳಿಗೆ ಬೇಕಾಗಿರೋದು, ಆಮೇಲೆ ಒಕ್ಕಲ್ತನಕ್ಕೆ ಬೇಕಾಗಿರೋ ವಸ್ತುಗಳೆಲ್ಲ ಇಟ್ಟಿರ್ತಾರೆ. ಇದು ಒಂದು ಹಾಲು, ಅಂದರೆ ಪಡ್ಸಾಲೆ ಅಂತ ಹೇಳ್ತೀವಿ. ಒಬ್ಬರೇನೋ ಕುಟ್ಟುತ್ತಾ ಇದ್ದಾರೆ, ಇನ್ನೊಬ್ರು ಹಸನ್ ಮಾಡ್ತಾ ಇದ್ದಾರೆ ಅಕ್ಕಿನ. ಇದು ಅಡುಗೆ ಮನೆ. ಇದು ಅಡುಗೆ ಮನೆ, ರೊಟ್ಟಿ ಮಾಡ್ತಾ ಇದ್ದಾರೆ. ಆಗಿನ ಕಾಲದಲ್ಲಿ ಅಡುಗೆ ಮನೆ ಇದೇ ಥರ ಇತ್ತು. ಅಟ್ಯಾಚಿಗೆ ಇದೇ ಥರ ಬಚ್ಚಲಿತ್ತು. ನಮ್ಮ ಮನೆಯೂ ಹೇಗೆ ಇತ್ತು. ಇದು ದೇವರ ಮನೆ. ಅಡುಗೆ ಮನೆಗೆ ಅಟ್ಯಾಚ್ ಆಗಿ ದೇವರ ಮನೆ ದೊಡ್ಡದಾಗಿರ್ತಿತ್ತು ಆವಾಗ. ಅವರು ಪೂಜೆ ಮಾಡ್ತಾ ಇದ್ದಾರೆ ಒಬ್ಬರು. ಈ ಕಡೆ ಬಂದರೆ ಈ ಕಡೆ ಅಟ್ಟ, ಅಲ್ಲೂ ಏನೋ ಐಟಮ್ಸ್ ಇಟ್ಟಿರ್ತಾರೆ. ಕೆಳಗಡೆ ಈ ಕಡೆ ಒಂದು ರೂಮ್ ಇದೆ, ಅಲ್ಲಿ ಏನೋ ಇಬ್ಬರು ಅಕ್ಕಿ ಬೀಸ್ತಾ ಇದ್ದಾರೆ ಬೀಸೋ ಕಲ್ಲಲ್ಲಿ. ಈ ಕಡೆ ಇನ್ನೊಂದು ರೂಮಲ್ಲಿ ಒಂದು ತಾಯಿ ಮಗುಗೆ ತೊಟ್ಲಲ್ಲಿ ಹಾಕಿ ತೂಗಿ ಮಲಗಿಸ್ತಾ ಇದ್ದಾರೆ. ಹೇಗಿದೆ ನೋಡಿ ಕಂಪ್ಲೀಟಾಗಿ ಒಂದು ಮನೆ. ಮನೇಲಿ ಹೇಗೆಲ್ಲ ಇರ್ತಿದ್ರು ಆಗಿನ ಕಾಲದಲ್ಲಿ, ತುಂಬ ಕುಟುಂಬ ಹೇಗೆಲ್ಲ ಕೆಲಸ ಮಾಡ್ತಾ ಇದ್ರು ಅನ್ನೋದು ರೀಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ. ಅವಾಗಿನ ಕಾಲದಲ್ಲಿ ಡೆಕೋರೇಟಿವ್ ಹೇಗಿಟ್ಟಿದ್ರು ಐಟಮ್ಸು. ಕಂಪ್ಲೀಟಾಗಿ ಗೌಡ್ರ ಮನೆ ನೋಡ್ಕೊಂಬಂದ್ವಿ. ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಅವರಿಗಂತೂ ಇಷ್ಟನೇ ಇಲ್ಲ, ಇನ್ನೊಂದು ಸತಿ ನೋಡೋಣ ಅಂತ ಇದ್ರು.
ರೈಟ್ ಸೈಡ್ ಆಲ್ಮೋಸ್ಟ್ ಎಲ್ಲಾನು five four to five rooms ಇತ್ತು. ಹಾಗೆ ಗೌಡ್ರ ಮನೆ ಇತ್ತು, ಎಲ್ಲಾನು ನೋಡ್ಕೊಂಬಂದ್ವಿ. ಈಗ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್ ಡೋರು. ಮತ್ತು ಲೆಫ್ಟ್ ಸೈಡ್ ಸ್ವಲ್ಪ ಒಂದು ಊರು ಥರ ಮಾಡಿದ್ದಾರೆ, ಅದನ್ನೊಂದು ಸ್ವಲ್ಪ ನೋಡೋಣ ಬನ್ನಿ. ಇದು ಊರು, ಊರಲ್ಲಿ ಕಾಡಲ್ಲಿ ಈ ಥರ ಕುರಿ ಮೇಯ್ತಾ ಇರುತ್ತೆ, ಕಾಡು ಥರ ಕ್ರಿಯೇಟ್ ಮಾಡಿದ್ದಾರೆ. ಊರು ಎಂಟ್ರೆನ್ಸ್ ಹೇಗಿರುತ್ತೆ, ಬಾವಿ ಇರುತ್ತೆ, ಬಾವಿಲಿ ನೀರು ಕುಡಿತಾ ಇರೋದು. ಹಾಗೆ ಒಂದು ಚಿಕ್ಕ ಮನೆ, ಮನೆ ಮುಂದೆ ಒಂದು ಕೋಳಿ ಆಟ ಆಡೋದು, ಸಣ್ಣ ಸಣ್ಣ ಕೋಳಿ ಮರಿ, ಹಾಗೆ ಕಟ್ಟೆ ಮೇಲೆ ಆಡು ಮರಿ ಆ ಥರ ಇರೋದು, ಒಂದು ಹಸು ಹಾಲು ಕರಿತಾ ಇರೋದು. ರಿಯಲ್ ಆಗಿ ಹಳ್ಳೀಲಿ ಯಾವ ಥರ ಊರು ಇರುತ್ತೆ, ಊರಲ್ಲಿ ಯಾವ ಥರ ಒಂದು ದೊಡ್ಡ ಮನೆ, ಒಂದು ಚಿಕ್ಕ ಮನೆ, ಏನೇನೆಲ್ಲ ನಡೀತಾ ಇತ್ತು ಆಗಿನ ಕಾಲದಲ್ಲಿ ಅದನ್ನು ರೀಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ. ನಿಜ ಹೇಳಬೇಕು ಅಂದರೆ ಈ ಥರ ಹಳ್ಳಿ ಈಗೆಲ್ಲೂ ಸಿಗಲ್ಲ. ಮೊದಲು ನಮ್ಮ ಹಳ್ಳಿನೂ ಇದೇ ಥರ ಇತ್ತು. ಈಗ ಆಲ್ಮೋಸ್ಟ್ ಈಕ್ವಲ್ ಟು ಸಿಟಿ ಆಗ್ತಾ ಇದೆ. ನೈಂಟಿ ಪರ್ಸೆಂಟ್ ಮನೆಯೆಲ್ಲ ರೀಕನ್ಸ್ಟ್ರಕ್ಟ್ ಮಾಡಿ ಸಿಟಿ ಥರ ಮಾಡಿಬಿಟ್ಟಿದ್ದಾರೆ. ಹಳ್ಳಿ ಅನ್ನೋದೇ ಸಿಗ್ತಾ ಇಲ್ಲ ಈಗ. ಈ ಮ್ಯೂಸಿಯಂ ನೋಡಿದರೆ ನಮಗೆ ಹಳೆ ಕಾಲ ನೆನಪಾಗುತ್ತೆ. ನಮ್ಮ ಮಕ್ಕಳಂತೂ ಇದು ನೋಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಸ್ವಲ್ಪ ನೋಡಿದ್ದೀವಿ ಹಳ್ಳಿನ. ಹೇಗಿದೆ ಊರು, ಇದು ಈ ಊರಲ್ಲಿ ನೀರು ತರ್ತಾ ಇರೋದು. ಆಗಿನ ಕಾಲದಲ್ಲಿ ಈ ಥರನೇ ನೀರು ತರ್ತಿದ್ರು ಮಡಿಕೆಯಲ್ಲಿ, ಬಾವಿಯಿಂದ ನೀರು ಸೇದ್ಬಿಟ್ಟು. ಆಪೋಸಿಟ್ ಗೋಡೆಯಲ್ಲಿ ಈ ಥರ ಪೇಂಟಿಂಗ್ನ ಮಾಡಿದ್ದಾರೆ. ಇದು ಪೇಂಟಿಂಗ್ ಅಂದರೆ ಜಸ್ಟು ಬಣ್ಣದಿಂದ ಮಾಡಿರೋದಲ್ಲ, ಒಂದೊಂದು ಪೇಂಟಿಂಗ್ ಒಂದೊಂದು ವಿಭಿನ್ನವಾಗಿದೆ. ಕಲ್ಲುಗಳಿಂದ ಮಾಡಿರೋದು, ಸ್ಟೋ ಸ್ಟೋನಿಂದ ಮಾಡಿರೋದು, ಸ್ಟೀಲಿಂದ ಮಾಡಿರೋದು, ಹಾಗೆ ಗಾಜಿನ ಬಳೆಯಿಂದ ಮಾಡಿರೋದು, ಇದು ಯಾವುದು ಮುತ್ತುಗಳಿಂದ ಮಾಡಿರೋದು. ಪ್ರತಿಯೊಂದೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದು ಹಳ್ಳಿ ಯುದ್ಧದಲ್ಲಿ ಹೇಗೆ ಮಾಡ್ತಾಯಿದ್ರು, ಒಂದು ಊರಲ್ಲಿ ಹೇಗಿರ್ತಾಯಿದ್ರು, ದೀಪ ಹಚ್ಚೋದು, ಇದು ದೀಪಾವಳಿ, ಪ್ರತಿಯೊಂದೂ ಪೇಂಟಿಂಗ್ ಅಲ್ಲ, ಇದು ರಿಯಲಾಗಿ ನೋಡಿದರೆ ಗೊತ್ತಾಗುತ್ತೆ ಅದು ಪೇಂಟಿಂಗಿಂದ ಮಾಡಿರೋದಲ್ಲ. ಇದು ಜಸ್ಟು ಪೆನ್ಸಿಲ್ ಕೆಚ್ಚಿದು, ಬರೀ ಪೆನ್ಸಿಲ್ ಯೂಸ್ ಮಾಡಿಬಿಟ್ಟು ಒಂದು ಪೇಂಟಿಂಗ್ನ ಮಾಡಿದ್ದಾರೆ. ಇದು ಬಳೆಗಳಿಂದ ಮಾಡಿರೋದು, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಹತ್ರದಿಂದ ನೋಡಿದರೆ ಗೊತ್ತಾಗುತ್ತೆ. ಗಾಜಿನ ಬಳೆಗಳು, ಕಲರ್ ಕಲರ್ ಬಜೆಗಳ ಬಳೆಗಳನ್ನು ಚೂರು ಚೂರಾಗಿ ಮಾಡಿ ಅದನ್ನು ಆ ಥರ ಪೇಂಟಿಂಗ್ ಮಾಡಿರೋದು. ಇದನ್ನು ಅಷ್ಟೇ ಜೋಕುಮಾರ ಅಂತ ನಮ್ಮೂರಲ್ಲಿ ಜೋಕನ ಹುಣ್ಣಿಮೆ ಮಾಡ್ತಾರೆ, ಆ ಹುಣ್ಣಿಮೆಯಲ್ಲಿ ಯಾವ ಥರ ಇರುತ್ತೆ ಆ ಥರ ಎಲ್ಲ ರೀಕ್ರಿಯೇಟ್ ಮಾಡಿರೋದು. ಪ್ರತಿಯೊಂದು ಪೇಂಟಿಂಗು ತುಂಬ ಚೆನ್ನಾಗಿದೆ. ರೈಟ್ ಸೈಡ್ ಫುಲ್ ಒಂದು ಗೋಡೆ ಫುಲ್ ಪೇಂಟಿಂಗೇ ಹಾಕಿದ್ದಾರೆ. ಒಂದು ಸೈಡು ಒಂದು ಊರು ಹಳ್ಳಿ ಹೇಗೆ ಥರ ಇರುತ್ತೆ ಆ ಥರ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮ್ಯೂಸಿಯಂ ಅಂತೂ. ನಮ್ಮ ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು. ಬಟ್ ಇನ್ನೂ ಟೈಮ್ ಇತ್ತು, ಇನ್ನೊಂದು ಸತಿ ನೋಡೋಣ ಅಂತ ಇದ್ದರು. ನಾನೇ ಸಾಕು ಅಂತ ಬಂದೆ. ಹಾಗೆ ಹೊರಗಡೆ ಪಾರ್ಕನ್ನು ತುಂಬ ಚೆನ್ನಾಗಿದೆ, ಆಟ ಆಡೋಕ್ಕೆ, ಕುತ್ಕೊಳ್ಳೋಕ್ಕೆ, ಊಟ ಮಾಡೋಕ್ಕೆಲ್ಲ. ಕೆಲವೊಬ್ಬರು ಬಾಕ್ಸ್ ಎಲ್ಲ ತಂದು ಅಲ್ಲೇ ಊಟ ಮಾಡ್ತಾಯಿದ್ರು. ನಾವೇನೂ ತಂದಿರಲಿಲ್ಲ. ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಆಟ ಆಡಿದರು ಮಕ್ಕಳು.
ಮ್ಯೂಸಿಯಂ ಎಲ್ಲ ನೋಡಿ ಪಾರ್ಕಲ್ಲಿ ಆಟ ಆಡಿ ಮಕ್ಳಿಗೆ ಹೊಟ್ಟೆ ಹಸಿವು ಅಂತ ಇದ್ದರು. ಸೊ ಅಲ್ಲೇ ಪಕ್ಕದಲ್ಲಿ ಒಬ್ಬರು ಅಂಗಡಿಯವ್ರು ಕೇಳಿದೆ ಎಲ್ಲಿ ಹೋಟೆಲ್ ಇದೆ ಅಂತ. ಜಸ್ಟ್ ರೋಡ್ ಕ್ರಾಸ್ ಆದರೆ ಎರಡು ಹೋಟೆಲ್ ಇದೆ. ಒಂದು ಲಿಂಗಾಯತ್ ಖಾನಾವಳಿ ಅಂದರೆ ವೆಜ್ಜು ಜೋಳದ ರೊಟ್ಟಿ ಊಟ ಸಿಗುತ್ತೆ. ಇನ್ನೊಂದು ಇಲ್ಲಿ ಸಾವ್ಜಿ ಹೋಟೆಲ್ ಅಂತ ಇದೆ. ನಾವು ಆ್ಯಕ್ಚುಲಿ ಅಲ್ಲೇ ಫಸ್ಟ್ ಹೋಗಿದ್ವಿ, ಅಲ್ಲಿ ರಶ್ ಇತ್ತು. ಆಮೇಲೆ ಈ ಹೋಟ್ಲಿಗೆ ಬಂದ್ವಿ ಅಂತೂ ಇದು ಅಂತೂ ತುಂಬಾ ಚೆನ್ನಾಗಿದೆ. ಈ ಥರ ಫುಲ್ ಫಿಶ್ ಡೆಕೋರೇಟಿವ್ ಇದೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳಂತೂ ಇದನ್ನು ನೋಡಿ ಫುಲ್ ಖುಷಿಪಟ್ಟರು, ಆಟ ಆಡ್ತಾ ಇದ್ದಾರೆ. ನಾನು ಚಪಾತಿ ಮತ್ತು ಕಾಜು ಮಸಾಲ ಹೇಳಿದ್ದೆ, ಹಾಗೆ ಚಿಕನ್ ಸಿಕ್ಸ್ಟಿ ಫೈವ್ ಹೇಳಿದ್ದೆ ಮಕ್ಕಳಿಗೆ. ಮಕ್ಕಳಂತೂ ಆಟ ಆಡ್ತಾ ಇದ್ದಾರೆ, ಇನ್ನೂ ಊಟ ಬಂದಿಲ್ಲ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಮ್ಯೂಸಿಯಂ ನೋಡೋಕೆ ಬಂದವ್ರಿಗೆಲ್ಲ ಈ ಹೋಟೆಲ್ ಅನುಕೂಲ ಆಗುತ್ತೆ. ಲಾಸ್ಟ್ ಟೈಮ್ ನಾವು ನಮ್ಮ ಹಸ್ಬೆಂಡ್ ಜೊತೆ ಬಂದಿದ್ವಿ, ಅವಾಗ ಹೋಟೆಲ್ ಇರಲಿಲ್ಲ. ನಾವು ಇಲ್ಲಿಂದ ಮತ್ತೆ ಹಳೆ ಬಾಗಲಕೋಟೆಗೆ ಹೋಗಿ ಒಳ್ಳೆ ನಾನ್ ವೆಜ್ ಹೋಟ್ಲಿಗೆ ಊಟ ಮಾಡಿದ್ವಿ. ಬಟ್ ಇಲ್ಲೆಲ್ಲನೂ ಚೆನ್ನಾಗಿ ಸಿಗುತ್ತೆ, ಬಿರಿಯಾನಿಯಿಂದ ಹಿಡಿದು ಕಬಾಬು. ಬಟ್ ನೋಡೋಕ್ಕೂ ಚೆನ್ನಾಗಿದೆ, ಮಕ್ಳಿಗೆ ಆಟ ಆಡೋಕ್ಕೂ ಫಿಶ್ ಎಲ್ಲ ಇದೆ. ಯಾರಾದ್ರು ಮ್ಯೂಸಿಯಮ್ಗೆ ಹೋದರೆ ವೆಜ್ ಇದ್ದರೆ ವೆಜ್ ಊಟ ಮಾಡಿ, ಇಲ್ಲ ಪಕ್ಕದಲ್ಲಿ ನಾನ್ ವೆಜ್ ಇದೆ ನಾನ್ ವೆಜ್ ಊಟ ಮಾಡಿ. ಎಲ್ಲನೂ ಮುಗಿಸಿ ಇವಾಗ ಬಾಗಲಕೋಟೆ ಬಸ್ ಸ್ಟಾಪಿಗೆ ಬಂದೆ. ಸಿಕ್ಸ್ ಫಾರ್ಟಿ ಫೈವ್ಗೆ ಬೆಂಗಳೂರು ಬಸ್ ಇದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.